ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ, ನಮಸ್ತೆ. ಒಂದು ಆಟೋ ಕಳ್ಸಿಡಿದ್ರಲ್ಲ,
ಹಾಂ ಸರ್, ಅದು ಟಮ್ ಟಮ್ ಹಚ್ಕೊಟ್ಟಿದ್ದು ನೋಡ್ರಿ.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರ ಹನ್ನೆರಡು ಸರ್.
ಎರಡು ಸಾವಿರದ ಹನ್ನೆರಡ?
ಹಾಂ ರೀ.
ಓನರ್ ಎಷ್ಟಾಗಿದ್ದಾರೆ?
ಎರಡೇ ಓನರ್ ಆಗ್ಯದ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್?
ಪೂರಾ ಡಾಕ್ಯುಮೆಂಟ್ಸ್ ರನ್ನಿಂಗ್ ಅವ ಸರ್.
ಲೋನ್ ಏನಾರ ಐತನ ಗಾಡಿ ಮೇಲೆ?
ಲೋನ್ ಏನು ಒಂದು ರೂಪಾಯಿ ಲೋನ್ ಇಲ್ಲ ಸರ್.
ಲೋನ್ ಏನಿಲ್ಲ?
ಇಲ್ರಿ ಸರ್.
ಎಷ್ಟು ಕೊಡ್ತಾನೆ ಮೈಲೇಜ್?
ಹಾಂ ರೀ ಸರ್.
ಮೈಲೇಜ್ ಎಷ್ಟು ಕೊಡುತ್ತೆ ಗಾಡಿ?
ಮೈಲೇಜ್ ನೋಡ್ರಿ ಸರ, ನಮ್ಮ ಬಲ್ಲಿ ನೋಡ್ರಿ ಇಪ್ಪತ್ತ ಎಂಟರ ತನಕ ಕೊಟ್ಟದ ನೋಡ್ರಿ ಅವ್ರಿಗೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಏನ್ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿದ್ ಸರ, ಇವಾಗ ಎರಡು ಟೈರ್ ಹೋಗಿ ಎರಡು ಟೈರ್ ಹಾಕೇನ್ರಿ.
ಹಾಂ ಹಾಂ ಇಂಜಿನ್ ಎಲ್ಲ ಚೆನ್ನಾಗೈತೆ?
ಹಾ. ಹಾ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾ ಸರ್, ಫುಲ್ ಕಂಡೀಷನ್ ಅದ, ಶೋರೂಮ್ ಕಂಡೀಷನ್ ಗಾಡಿ ಐತ್ರಿ.
ಸೀಟಿಂಗ್ ಎಷ್ಟು ಗಾಡಿ?
ಹಾ ಸರ್.
ಸೀಟಿಂಗ್ ಎಷ್ಟು ಗಾಡಿ ಇದು?
ಸರ, ಹನ್ನೆರಡು ಸೀಟಿಂಗ್ ಅದ ರೀ.
ಹನ್ನೆರಡು ಸೀಟ್ರು.
ಹಾ ಸರ್.
ಲೊಕೇಶನ್ ಗಾಡಿ ಇರೋದು?
ಹಾ ಸರ್.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಲೊಕೇಶನ್ ಸರ್, ಇಲ್ಲಿ ಗುಲ್ಬರ್ಗ ಬಲ್ಲಿ ನೀಲೂರು ಸರ್.
ಗುಲ್ಬರ್ಗ ನೀಲೂರು ಹತ್ರ?
ಹಾ ಸರ್.
ಎಷ್ಟು ಹೇಳ್ತಾರೆ ರೇಟು?
ಸರ ಸರ್, ಅದು ನೈಂಟಿ ಫೈವ್ ಹೇಳಿದ್ರಿ.
Ninety five?
ಹಾ.
ಫೈನಲ್ ಎಷ್ಟಕ್ಕಾಗುತ್ತೆ ಇದು ಗಾಡಿ?
ಸರ, ನಿಮ್ ಚಾನಲ್ ಕಡ್ದು ಬಂದ್ರ ಕಮ್ಮಿ ಮಾಡಿಸ್ತೇನ್ರಿ ಸರ್, ಒಂದ್ ಐದು ಸಾವಿರ ರೂಪಾಯಿ.
ನಮ್ಮ ಕಡೆಯಿಂದ ಬಂದರೆ ಒಂದು ಐದು ಸಾವಿರ ಬಿಡ್ತೀರಾ?
ಐದು ಸಾವಿರ ರೂಪಾಯಿ ಬಿಡಿಸ್ಕೊಡ್ತೀನಿ ಸರ್. ಬಂದ್ ಗಾಡಿ ನೋಡಿ ಸರ್, ಪಸಂದ್ ಮಾಡಿರಿ ಅವರು.
ಈಗ ಹೇಳ್ತಿರೋದು?
ಸರ್.
ಈಗ ಹೇಳ್ತಿರೋದು ಎಷ್ಟು ಗಾಡಿಗೆ?
ನೈಂಟಿ ಫೈವ್ ಸರ್.
ತೊಂಬತ್ತೈದು ಸಾವಿರ.
ತೊಂಬತ್ತೈದು ಸಾವಿರ ರೂಪಾಯಿ ಹೇಳಿದ್ರು ಸರ್. ನಿಮ್ ಚಾನಲ್ ಕಡ್ದು ಬಂದು ಒಂದ್ ಐದು ಸಾವಿರ ರೂಪಾಯಿ ಬಿಟ್ಕೊಡ್ತೀವಿ ಸರ್. ಅವ್ರು ಬಂದ್ ಗಾಡಿ ಗಿಡಿ ನೋಡಿ ಸರ್, ಗಾಡಿ ನೋಡ್ರಿ, ಚೆಕ್ ಮಾಡಿರಿ, ಮೆಕ್ಯಾನಿಕ್ ಕರ್ಕೊಂಬಲ್ರಿ.
ಎರಡು ಸಾವಿರದ ಎಷ್ಟು ಮಾಡಲು? ಎರಡು ಸಾವಿರದ ಎಷ್ಟು ಮಾಡಲು?
ಎರಡ್ ಸಾವಿರ ಹನ್ನೆರಡು ಸರ್.
ಹನ್ನೆರಡು. ಒನ್ನ ಮೂರು ಓನರ, ಎರಡು ಓನರಾ?
ಹಾಂ ಸರ್. ಹಾಂ sir.
Second owner.
Second day owner ಅದ ಸರ್, ಮನಿ ಸಲಕ್ ನಡೆದಿದೆ ಗಾಡಿ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹಾ, ರನ್ನಿಂಗ್ ಅದ ಸರ್, ಪೂರಾ ಒಟ್ಟು ಡಾಕ್ಯುಮೆಂಟ್ಸ್ ರನ್ನಿಂಗ್ ಅದ ಸರ್.
ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ ಅಲ್ಲ?
ಪೂರಾ ಟಾಪ್ ಅಂಡ್ ಟಾಪ್ ಶೋರೂಮ್ ಕಂಡೀಷನ್ದಾಗ ಗಾಡಿ ಅದ ಸರ್ ಪೂರಾನೇ.
ಹ್ಮ್. ಎರಡು ತೊಂಬತ್ತು.
ಸರ್, ಮನಿ ಸಲಕ್ ಇಟ್ಕೊಂಡಲ್ರಿ.
ಹ್ಮ್.
ಒಂದು ಒಂದು ಬೋಲ್ಟ್ ಸುನಕ್ ಹೋಗಿ ಹೋಟೆಲ್ ಸರ್, ಅದಕ್ಕೆ ಹೊಸ ಹೊಸ ಹಾಕಿದ್ರು, ಹೊಸ ಹೋಗಿ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಮ್ ಕೊಡ್ತೀನಿ ಸರ್, ಕೊಡ್ತೀನಿ ಸರ್. ನಿಮ್ ಕಡೆದು ಬಂದ್ರೆ ದಯವಿಟ್ಟು ಕೊಡ್ತೇನೆ ಸರ್.
Thank you.
Hmm sir, ಅದು ನಂಬರ್ ಹಾಕಿ ನೋಡ್ರಿ ಸರ್, ಅದೇ ನಂಬರ್ ಇದು ಮಾಡ್ರಿ.
ಓಕೆ, ಆಯಿತು.
ಹ್ಮ್.